ಇಂದಿನ ತಪ್ಪು ಜೀವನ ಶೈಲಿಯಿಂದ, ಕುಳಿತು ಕೆಲಸ ಮಾಡೋದ್ರಿಂದ, ದೈಹಿಕ ಚಟುವಟಿಕೆಗಳು ಕಡಿಮೆ ಆದಾಗ, ತಪ್ಪು ಆಹಾರ ಕ್ರಮದಿಂದ, ನಿದ್ರೆ ಕಡಿಮೆ ಆದಾಗ ನಮ್ಮ ಜೀರ್ಣಾಂಗವ್ಯೂಹದ ಅನೇಕ ಸಮಸ್ಯೆಗಳು ಉಂಟಾಗುತ್ತಿವೆ. ಅತ್ಯಂತ ಸರಳ ಯೋಗ ಮುದ್ರೆಗಳಿಂದ ನಾವು ಈ ಸಮಸ್ಯೆಗಳನ್ನು ನಿವಾರಿಸಿಕೊಳ್ಬಹುದು. ಯಾವ ಯೋಗ ಮುದ್ರೆಗಳಿಂದ ನಮ್ಮ ಜೀರ್ಣಾಂಗ ವ್ಯೂಹವನ್ನು ನಾವು ಬಲಪಡಿಸ್ಕೊಳ್ಬಹುದು ಅಂತ ನೋಡೋಣ. ಮೊದಲನೇದಾಗಿ ಅಪಾನ ಮುದ್ರೆ. ಅಪಾನ ಮುದ್ರೆ ಹೇಗೆ ಮಾಡ್ಬೇಕು ಅಂದ್ರೆ, ಅಗ್ನಿ ತತ್ವದ ಹೆಬ್ಬೆರಳಿನ ತುದಿಗೆ ಆಕಾಶ ತತ್ವದ ಮಧ್ಯದ ಬೆರಳಿನ ತುದಿ ಮತ್ತು ಪೃಥ್ವಿ ತತ್ವದ ಉಂಗುರು ಬೆರಳಿನ ತುದಿ ಜೋಡಿಸ್ಬೇಕು. ಇದು ಅಪಾನ ಮುದ್ರೆ ಆಗುತ್ತೆ. ಈ ಮುದ್ರೆಯಿಂದ ನಮ್ಮ ಜೀರ್ಣಾಂಗ ವ್ಯೂಹ ಬಲಗೊಳ್ಳುತ್ತದೆ, ವಿಸರ್ಜನಾ ಕಾರ್ಯವು ಸರಿಯಾಗಿ ನಡೆಯುವಂತೆ ಮಾಡುತ್ತದೆ, ಮೂಲವ್ಯಾಧಿ ಕಡಿಮೆಯಾಗುತ್ತದೆ. ಮಹಾಶಕ್ತಿ ಮುದ್ರೆ. ಈ ಮುದ್ರೆ ನಮ್ಮ ದೇಹದಲ್ಲಿ ಶಕ್ತಿ ಸಂಚಾರ ಆಗುವ ಹಾಗೆ ಮಾಡಿ ನಮ್ಮ ಎನರ್ಜಿ ಹೆಚ್ಚಿಸುತ್ತದೆ. ಮಹಾಶಕ್ತಿ ಮುದ್ರೆ ಹೇಗೆ ಮಾಡಬೇಕು ಅಂದ್ರೆ, ಅಗ್ನಿ ತತ್ವದ ಹೆಬ್ಬೆರಳನ್ನು ಅಂಗೈಯಲ್ಲಿ ಮಡಿಸಿ ಅದರ ಮೇಲೆ ವಾಯು ತತ್ವದ ತೋರ್ಬೆರಳು ಮತ್ತು ಆಕಾಶ ತತ್ವದ ಮಧ್ಯದ ಬೆರಳನ್ನು ಮಡಿಸಬೇಕು. ಆಮೇಲೆ ಪೃಥ್ವಿ ತತ್ವದ ಉಂಗುರು ಬೆರಳುಗಳನ್ನ ಮತ್ತು ಜಲತತ್ವದ ಕಿರುಬೆರಳುಗಳನ್ನ ಪರಸ್ಪರ ಜೋಡಿಸ್ಬೇಕು. ಇದು ಮಹಾಶಕ್ತಿ ಮುದ್ರೆಯಾಗುತ್ತದೆ. ಇಲ್ಲಿ ಏನಾಗುತ್ತೆ ಅಂದ್ರೆ, ಅಗ್ನಿ, ವಾಯು, ಆಕಾಶ ತತ್ವಗಳ ಪ್ರಭಾವ ಕಡಿಮೆ ಆಗುತ್ತೆ. ಪೃಥ್ವಿ ತತ್ವ ಮತ್ತು ಜಲತತ್ವಗಳು ಪರಸ್ಪರ ಜೋಡಿಸೋದ್ರಿಂದ ಇವುಗಳ ಶಕ್ತಿ ಹೆಚ್ಚುತ್ತದೆ. ಇದರಿಂದ ನಮ್ಮ ಕಿಬ್ಬೊಟ್ಟೆಯ ಮೇಲೆ ಪರಿಣಾಮ ಉಂಟಾಗುತ್ತೆ. ಸಣ್ಣ ಕರುಳಿನ ನೋವು ಕಡಿಮೆಯಾಗಿ ಕರುಳಿನ ಆರೋಗ್ಯ ಹೆಚ್ಚುತ್ತದೆ. ರಕ್ತ ಸಂಚಾರ ಬಲಗೊಳ್ಳುತ್ತದೆ. ಹೊಟ್ಟೆಯ ಭಾಗಕ್ಕೆ ಸಂಬಂಧಿಸಿರ್ತಕ್ಕಂಥ ಎಲ್ಲಾ ತೊಂದರೆಗಳನ್ನು ಶಮನ ಮಾಡುವಲ್ಲಿ ಈ ಮುದ್ರೆ ತುಂಬಾನೇ ಒಳ್ಳೆಯದು. ಸಹಜ ಶಂಖ ಮುದ್ರೆ. ಸಹಜ ಶಂಖ ಮುದ್ರೆ ಹೇಗೆ ಮಾಡ್ಬೇಕು ಅಂದ್ರೆ, ಎರಡೂ ಕೈಗಳ ಬೆರಳುಗಳನ್ನು ಒಂದಕ್ಕೊಂದು ಸೇರಿಸಬೇಕು. ಹೆಬ್ಬೆರಳನ್ನು ಸಮಾನಾಂತರವಾಗಿ ಜೋಡಿಸಿ ತೋರ್ಬೆರಳುಗಳ ಮೇಲೆ ಇಡಬೇಕು. ಈ ಮುದ್ರೆ ಮಾಡೋದ್ರಿಂದ ಪಚನ ಶಕ್ತಿ ಸುಧಾರಿಸಿ ಗ್ಯಾಸ್ಟ್ರಿಕ್ ಸಮಸ್ಯೆ ದೂರವಾಗುತ್ತದೆ. ಕರುಳಿನ ರೋಗಗಳು ನಿವಾರಣೆ ಆಗುತ್ತವೆ. ಮೂಲವ್ಯಾಧಿ ದೂರವಾಗುತ್ತದೆ. ಶುಚಿ ಮುದ್ರೆ ಜೀರ್ಣಾಂಗ ವ್ಯೂಹದ ಆರೋಗ್ಯಕ್ಕಾಗಿ ಬಳಸುವ ಅತ್ಯಂತ ಹಳೆಯ ಪುರಾತನ ಮುದ್ರೆಗಳಲ್ಲಿ ಇದು ಒಂದು. ಬರೀ ಆಹಾರ ಜೀರ್ಣಿಸೋದಷ್ಟೇ ಅಲ್ಲ, ಜೀರ್ಣವಾದ ಮೇಲೆ ಆಹಾರ ದ್ರವ ರೂಪಕ್ಕೆ ತಿರುಗಿದಾಗ ಇದರಲ್ಲಿರ್ತಕ್ಕಂಥ ಪೋಷಕಾಂಶಗಳ ಹೀರಿಕೆ ಕೂಡ ನಿರ್ಧರಿಸುತ್ತದೆ ಈ ಮುದ್ರೆ. ಅಂದ್ರೆ ಶುಚಿ ಮುದ್ರೆ ಆಹಾರ ಜೀರ್ಣವಾಗಲು ಸಹಾಯ ಮಾಡುವುದಷ್ಟೇ ಅಲ್ಲ, ಪೋಷಕಾಂಶಗಳ ಹೀರಿಕೆಯಲ್ಲಿ ಕೂಡ ಸಹಾಯ ಮಾಡುತ್ತದೆ. ಚೆನ್ನಾಗಿ ಜೀರ್ಣವಾಗಲು ಇದು ಒಂದು ಶಕ್ತಿಶಾಲಿ ಮುದ್ರೆಯಾಗಿದೆ. ಅಷ್ಟೇ ಅಲ್ಲ, ಯಾರ ವಿಸರ್ಜನಾಂಗ ವ್ಯೂಹ ವೀಕ್ ಆಗಿರುತ್ತದೆಯೋ, ಆಹಾರ ಜೀರ್ಣವಾದ್ರೂ ತುಂಬಾ ಭಾರ ಅನಿಸುತ್ತಿದ್ರೆ ಅಥವಾ ಜೀರ್ಣವಾದ ಆಹಾರ ಜಠರದಿಂದ ಕರುಳಿಗೆ ಸರಿಯಾಗಿ ಚಲಿಸದೇ ಇದ್ದಾಗ ಶುಚಿ ಮುದ್ರೆ ತುಂಬಾನೇ ಉಪಯುಕ್ತವಾಗಿದೆ. ಶುಚಿ ಮುದ್ರೆ ಹೇಗೆ ಮಾಡ್ಬೇಕು ಅಂದ್ರೆ, ಅಗ್ನಿ ತತ್ವದ ಹೆಬ್ಬೆರಳಿನ ತುದಿ ಜಲತತ್ವದ ಕಿರುಬೆರಳಿನ ಬುಡಕ್ಕೆ ಹಚ್ಚಬೇಕು. ಆಮೇಲೆ ಮೂರು ಬೆರಳುಗಳನ್ನ ಮಡಿಸ್ಬೇಕು. ವಾಯುತತ್ವ ಪ್ರತಿಪಾದಿಸ್ತಕ್ಕಂಥ ತೋರ್ ಬೆರಳನ್ನ ನೇರವಾಗಿಡ್ಬೇಕು. ಇದರಿಂದ ನಮ್ಮ ದೇಹದಲ್ಲಿ ವಾಯುತತ್ವ ಹೆಚ್ಚುತ್ತದೆ. ಮತ್ತೊಂದು ಕೈಯಲ್ಲಿ ಆದಿ ಮುದ್ರೆ ಅಂದ್ರೆ ಈ ರೀತಿಯಾಗಿ ಮುಷ್ಟಿ ಮಾಡ್ಬೇಕು.
ವಜ್ರಾಸನದಲ್ಲಿ ಕುಳಿತುಕೊಂಡಾಗ ಈ ಎರಡೂ ಕೈಗಳನ್ನು ತೊಡೆಯ ಮೇಲಿಟ್ಟು ನಾವು ಈ ಮುದ್ರೆಯನ್ನ ಹತ್ತರಿಂದ ಹದಿನೈದು ನಿಮಿಷಗಳವರೆಗೆ ದೀರ್ಘವಾಗಿ ಉಸಿರಾಡುತ್ತಾ ಮಾಡ್ಬೇಕು. ಈ ಮುದ್ರೆಯನ್ನು ನಾವು ಊಟ ಮಾಡೋದಕ್ಕಿಂತ ಒಂದು ಗಂಟೆ ಮೊದಲು ಹತ್ತು ನಿಮಿಷ ಮಾಡ್ಬೇಕು ಮತ್ತು ಊಟ ಆದ ತಕ್ಷಣವೇ ವಜ್ರಾಸನದಲ್ಲಿ ಕುಳಿತುಕೊಂಡು ಹತ್ತು ನಿಮಿಷ ಈ ಮುದ್ರೆಯನ್ನ ಮಾಡ್ಬೇಕು. ಮತ್ತು ಒಂದು ಸಲ ಬಲಗೈಯಿಂದ ಮಾಡಿದ್ರೆ ಮತ್ತೊಂದು ಸಲ ಎಡಗೈಯಿಂದ ಮಾಡ್ಬೇಕು. ಈ ಮುದ್ರೆ ಮಾಡೋದ್ರಿಂದ ಕ್ರಾನಿಕ್ ಕಾನ್ಸ್ಟಿಪೇಷನ್ ಅಂದ್ರೆ ಮಲಬದ್ಧತೆ ನಿವಾರಣೆ ಆಗುತ್ತದೆ, ಗ್ಯಾಸ್ ಸಮಸ್ಯೆ, ಹಿಮೊರಾಯ್ಡ್ಸ್ ಇವೆಲ್ಲ ನಿವಾರಣೆ ಆಗುತ್ತವೆ. ಸಮಾನ ಮುದ್ರೆ, ಇದನ್ನು ಬ್ಯಾಲೆನ್ಸಿಂಗ್ ಮುದ್ರಾ ಅಥವಾ ಈಕ್ವಲೈಸಿಂಗ್ ಮುದ್ರಾ ಅಂತ ಕೂಡ ಕರೀತಾರೆ. ನಮ್ಮ ದೇಹದ ಐದು ವಾಯುಗಳಲ್ಲಿ ಅಥವಾ ಪಂಚಪ್ರಾಣಗಳಲ್ಲಿ ಒಂದಾದ ಸಮಾನ ವಾಯು ಇದು ನಮ್ಮ ಮಣಿಪುರ ಚಕ್ರದಲ್ಲಿದ್ದು, ಅಂದ್ರೆ ನಮ್ಮ ಹೊಕ್ಕಳ ಭಾಗದಲ್ಲಿದ್ದು, ನಮ್ಮ ಜೀರ್ಣಾಂಗ ವ್ಯೂಹ, ಲಿವರ್, ಪ್ಯಾಂಕ್ರಿಯಾಸ್ ಅಂದ್ರೆ ಮೇದೋಜೀರಕಾಂಗ ಮತ್ತು ನಮ್ಮ ಹೃದಯವನ್ನು ನಿಯಂತ್ರಿಸುತ್ತದೆ. ಸಮಾನ ಮುದ್ರೆ ಹೇಗೆ ಮಾಡಬೇಕು ಅಂದ್ರೆ ನಾಲ್ಕು ಬೆರಳುಗಳ ತುದಿಗಳನ್ನು ಅಗ್ನಿತತ್ವ ಪ್ರತಿಪಾದಿಸುವ ಹೆಬ್ಬೆರಳಿನ ತುದಿಗೆ ಜೋಡಿಸಬೇಕು. ಇದು ತುಂಬಾನೇ ಸರಳವಾಗಿರ್ತಕ್ಕಂಥ ಯೋಗ ಮುದ್ರೆ. ಸಮಾನ ಮುದ್ರೆ ಮಾಡೋದ್ರಿಂದ ನಮ್ಮ ಜೀರ್ಣಕ್ರಿಯೆ ಸುಧಾರಿಸುತ್ತದೆ, ಮಲಬದ್ಧತೆ ನಿವಾರಣೆ ಆಗುತ್ತದೆ, ಗ್ಯಾಸ್ ತೊಂದರೆ ಉಂಟಾಗಲು ಬಿಡಲ್ಲ, ಅಸಿಡಿಟಿ ಕಡಿಮೆ ಆಗುತ್ತದೆ, ನಮ್ಮ ದೇಹದ ಮೂರೂ ದೋಷಗಳು ಬ್ಯಾಲೆನ್ಸ್ ಆಗುತ್ತವೆ ಮತ್ತು ನಮ್ಮ ಮೆಟಾಬಾಲಿಸಂ ಅಂದ್ರೆ ಚಯಾಪಚಯ ದರವನ್ನು ಸುಧಾರಿಸಿ ಹಸಿವೆಯನ್ನು ಹೆಚ್ಚಿಸುತ್ತದೆ. ಹೀಗೆ ಈ ಚಿಕಿತ್ಸಾ ಮುದ್ರೆಗಳನ್ನು ನಾವು ಮೂವತ್ತರಿಂದ ನಲವತ್ತೈದು ನಿಮಿಷಗಳವರೆಗೆ ಮಾಡಬಹುದು ಅಥವಾ ದಿನದಲ್ಲಿ ಮೂರು ಸಲ ಹದಿನೈದು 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 ನಿಮಿಷದಂತೆ ಬೇರೆ ಬೇರೆ ಸಮಯದಲ್ಲಿ ಕೂಡ ನಾವು ಇದನ್ನ ಮಾಡಬಹುದು. ಇವುಗಳಲ್ಲಿ ಯಾವುದಾದ್ರೂ ಒಂದು ಯೋಗ ಮುದ್ರೆ ಮಾಡಿ ಬೆನ್ನಿಗಿನ ತಕ್ಷಣ ಏನ್ ಮಾಡ್ಬೇಕು, ಐದರಿಂದ ಹತ್ತು ನಿಮಿಷ ಪ್ರಾಣ ಮುದ್ರೆ ಮಾಡ್ಲೇಬೇಕು. ಹೀಗೆ ಮಾಡೋದ್ರಿಂದ ಏನಾಗುತ್ತೆ, ಈ ಚಿಕಿತ್ಸಾ ಮುದ್ರೆಯ ಸಂಪೂರ್ಣ ಲಾಭ ನಾವು ಪಡೆದುಕೊಳ್ಬಹುದು. ಸರಿ, ಹಾಗಾದ್ರೆ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಉಪಯುಕ್ತವಾದ ಮಾಹಿತಿಯೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.